ಯಾನಂದದು ವಾ ಪೊಂಜೋಕ್ಲೆಗ್ಲ ಅವೆನ್ ಶೇರ್ ಮಲ್ಪೆರೆ ಸಾಧ್ಯ ನಿಜ. ಆತಿನ ಅನುಭವಿಸ ನಮ್ಮ ನಾಲ್ ಐನ್ ದಿನ ಅವೇನ ಆ ರೀತಿ ಅನುಭವಿಸ. ಆ ಅವೇನು ಒಂಜಿ ಮೂವಿಡ್ ತೋಜದೆರ್ ಪಿದೈ ದಾಯೆ ಕುಲ್ಲುನು, ಆಯ್ತ ಪಿರೋದ ದಾದ ಲಾಜಿಕ್.
ಕೋಲ್ಕತ್ತಾ, ನಮ್ಮ ಭಾಷೆ ಕೋಲ್ಕತ್ತಾ ಗೊತ್ತಿಲ್ಲದ ಕೋಲ್ಕತ್ತಾ, ಜಾರ್ಖಂಡ್ ಎಲ್ಲಿ ಎಲ್ಲೋ ಕಡೆಯೂ ಸಿನಿಮಾಗೆ ಅದ್ಭುತ ಪ್ರತಿಕ್ರಿಯೆ ಇತ್ತು.
ಎಂಕ್ಲ ಮಾತ ಲೇಡೀಸ್ ನಿಜವಾದ ಪುಣ್ಯ, ಒಂಜಿ ಪುಣ್ಯದ ಪುಣ್ಯ ಮಾಡಿ ಹುಟ್ಟಿರ್ತಾರೆ ಎಂದು ಪನ್ಪೆರತೆ. ದಾಯೆ ಪಂಡ ಒಂಜಿ ಬಾಲೆಗೆ ಜನ್ಮ ಕೊರ್ಪುನ ಉಂಡತೆ, ಒಂಜಿ ಮಲ್ಲ ಸೃಷ್ಟಿದ ಒಂಜಿ ಇಂದು ಗಿಫ್ಟ್.
ಈ ಒಂಜಿ ಲೇಡಿ ಒಂಜಿ ಫಿಫ್ಟಿ ಫೈವ್ ಏಜ್ ಉಪ್ಪಾರು. ಆರ್ ಏಪಲ ಪ್ರತಿಯೊಂಜಿ ಫಿಲ್ಮ್ಗೆ ಪೋನಾಗ ಪರ್ತಿ ಪತ್ತೊಂದು ಪೋಪುನಿಗೆ ಯಾರು ದಾಯೆ ಸೌಂಡ್ ಆತ್ ಎಫೆಕ್ಟ್ ಆಪುಂಡು ಸೌಂಡ್ ಒಂದು. ಈ ಫಿಲಮ್ ಫಸ್ಟ್ ಲಾಸ್ಟ್ ಮುಟ್ಟಲ್ಲ ಆರೆಗ್ ಓಲ್ಲ ಪರ್ತಿದ ನೆನಪೇ ಆತಿಜಿ ಬಣ್ಣ ಕೆಬಿಕ್ ದೀವೊಡೊಂದು ಪಂಡ ಆತ ಸ್ಮೂತ್ ಆದ್ ಸೌಂಡ್ ಪೋತುಂಡು, ಆತ ಸ್ಮೂತ್ ಆದ್ ಲೆತ್ತೊಂದು ಪೋತುಂಡು.
ಎಸ್, ನಮ್ಮೊಟ್ಟಿಗೆ ಕಲಾವಿದೆ Roopashree Varkady ಮೇಡಮ್ ಉಲ್ಲೇರು.
ನಮಸ್ತೆ.
ಕಮರ್ಷಿಯಲ್ ಸಿನಿಮಾಡ್ ನಮಸ್ಕಾರ. ಕಮರ್ಷಿಯಲ್ ಸಿನಿಮಾಡ್ ಮಸ್ತ್ ಅಭಿನಯ ಮಂತದಾರೆ. ವಿಭಿನ್ನ ಪಾತ್ರ ಇಡ್ಲ ಇರ್ನ ನಟನೆಡು ಓಲ್ಲ ಕಮ್ಮಿ ತೋಜಿಜಿ. ಪಿದೈ ಸಿನಿಮಾ ತೂನಾಗಂತೂ ಎಮೋಷನಲ್ ಆದಿಪ್ಪಡು, ಕನ್ನಡ ನೀರ್ ತರ್ಪವನ ಅಂಚಿನ ಭಾವನೆ ಆದಿಪ್ಪಡು. ಮುಖ್ಯವಾದ ನೆತ್ತ ಎಂಚಿನ ಕೇಂದ್ರ ಬಿಂದು ಪನ್ಪತಿ ದಾದ ಪಿದೈ ಪಂಡ ದಾದ ಪಂಡದ ಐತ ಬಗ್ಗೆ ಇರೆ ಈರ್ ಪನ್ಪುನಿ ಬಂದನ ಮನದಾಳದ ಮಾತು ಒಂಜಿ ಕಲಾವಿದೆ ಅತ್ತು ರೂಪಶ್ರೀ ವರ್ತಿ ಪೊಣ್ಣಾದ ದಾದ ಪನ್ಪೆ.
ಆ, ಒಂಜಿ ಕಲಾವಿದೆಯಾದಿ ಅನ್ ಪನ್ಪಿನ್ ಪಂಡ, ಒಂಜಿ ಪೊಣ್ಣಾತ್ ಒಂಜಿ ಕಲಾವಿದೆಯಾದ್ ಪನ್ಪಿನ್ ಪಂಡ, ಆ, ಆ ಟೈಮ್ ಬಾರಿ ಬಾರಿ ಕಷ್ಟದ ಒಂಜಿ ಟೈಮ್. ನಮ್ಮ ಬೇತೆ ಬೇತೆ ನಮ್ಮ ಬಾಡಿ ಬೇತೆ ಬೇತೆ ರೀತಿ ರಿಯಾಕ್ಟ್ ಮಲ್ಪ, ಎನ್ನ ಬಾಡಿ ರಿಯಾಕ್ಟ್ ಮಲ್ಪನ ರೀತಿ ಬೇತೆ ಉಂಟು. ಒಂಜಿ ಆತ್ ಮಸ್ತ್ ಪೇನ್ ವಿಪರೀತವಾಯಿನ ಅವು ಎಂಕ್ ಒರ್ತಿಗಿಂತ ಬೇತೆ ಬೇತೆ ಪೊಂಜೋಕ್ಲೆಗ್ಲು ಉಂಡು. ಒಂಜಿ ಆಫೀಸ್ ವರ್ಕ್ ಮಲ್ಪುಂಡು ನಾವು ಒಂಜಿ ವಾಶ್ರೂಮ್ ಬೊಕ್ಕ ಒಂಜಿ ಕುಡ ಒಂಜಿ ವ್ಯವಸ್ಥೆ ಉಪ್ಪುಂಡು, ಒಂಜಿ ಕುಲ್ಲುನಂಚಿನ ವ್ಯವಸ್ಥೆ ಉಪ್ಪುಂಡು. ಬಟ್ ಒಂಜಿ ಕಲಾವಿದೆ ಆಯ್ನದ ಹತ್ರ ನಮ್ಮ ಶೂಟಿಂಗ್ ಔಟ್ಸೈಡ್ ಮಲ್ಪ ನಮ್ಮ ಬೊಕ ಡ್ರಾಮಾ ಅಂತೂ ಸ್ಪೆಷಲಿ ನಮಕ್ ಓಪನ್ ಸ್ಟೇಜ್ ಉಪ್ಪುಂಡು. ಅವ್ರಿಗೆ ವಾಶ್ರೂಮ್ the problem obviously ಏಪಲ washroom the problem ಉಪ್ಪುಂಡೆ ನಮಕ್. ನಾರ್ಮಲ್ ಟೈಮ್ ವಾಶ್ರೂಮ್ ಪ್ರಾಬ್ಲಮ್ ಉಂದಾಂಡ ನಮ್ಮ ನೀರು ಮಾತ ಪರ್ಪಿನ ಉಂದ ಅಂಚ ಮಾತ ತಲೆ ಜಸ್ಟ್ ಮಲ್ಪ ಎಂಕುಲು. ಅಂಡ ಈ ಟೈಮುಡು ಎಂಗಲೆಗ್ ವಾಶ್ರೂಮ್ ತಿಕ್ಕಿಜಿ ಬಂದಾಂಡ ಆಪಿನಂಚಿನ ಪ್ರಾಬ್ಲಮ್ಸ್ ಎರಡೆಲ್ಲ ಶೇರ್ ಮಲ್ಪೊಲೆಕಿಜ್ಜಿ. ಆ ನಮೂನೆದ ಪ್ರಾಬ್ಲಮ್ ಆಪುಂಡು. ಯಾನಂದದು ವಾ ಪೊಂಜೋಕ್ಲೆಗ್ಲ ಅವೆನ್ ಶೇರ್ ಮಲ್ಪೆರೆ ಸಾಧ್ಯ ನಿಜ. ಆತಿನ ಅನುಭವಿಸ ನಮ್ಮ ನಾಲ್ ಐನ್ ದಿನ ಅವೇನ ಆ ರೀತಿ ಅನುಭವಿಸ. ಆ ಅವೇನು ಒಂಜಿ ಮೂವಿಡ್ ತೋಜದೆರ್ ಪಿದೈ ದಾಯೆ ಕುಲ್ಲುನು, ಆಯ್ತ ಪಿರೋದ ದಾದ ಲಾಜಿಕ್ ಬೊಕ ಮುಟ್ರೆ ಬಲ್ಲಿ ಪನ್ಪಿನ ಅವು ರೀಸನ್ ದಾದ ಪನ್ಪಿನ ನಮ್ಮನ ಈ ಮೂವಿಡ್ ಆರಲ್ ಒಂಜಿ ಪಿದಾಯಿ ಪನ್ಪಿನ ಕಾನ್ಸೆಪ್ಟ್ ತೋಜಾದ. ಅಂಡ ಮಾತೆರ್ಲ ಬತ್ತದ ಈ ಮೂವಿ ತೂದು ಸಪೋರ್ಟ್ ಮನ್ಪುಲಿ ನಿಕುಲು.
ಇತ್ತೆ ಈ ಸಲ
ಎಂಕಲ್ನ ತುಳು ಪಿಕ್ಚರ್ದ ಹೀರೋಯಿನಿ, ಅಮ್ಮ, ಅತ್ತಿಗೆ, ಅಕ್ಕ, ಆ, ನೆಟ್ ನೆಟ್ ಮಾತ್ರ ಅಮ್ಮ ಅಕ್ಕ ಮಿಕ್ಸ್ ಮಲ್ತದೆ.
ಆಲ್ರೌಂಡ್ರ
ಅತ್ತಿಗೆ ಅಮ್ಮದ ಕ್ಯಾರೆಕ್ಟರ್ ಮಲ್ದೇರೆ, ಅತ್ತಿಗೆ ಅಮ್ಮದ ಕ್ಯಾರೆಕ್ಟರ್ ಮಲ್ದೇರೆ.
ಅತ್ತಿಗೆ.
ಬಾರಿ ಶೋಕ್ ಅದು, ಬಾರಿ ಪ್ರೆಸೆಂಟೆಡ್ ಮಲ್ದೇರೆ. ಕ್ಲೈಮ್ಯಾಕ್ಸ್ ಮಾತ್ರ ಎಕ್ಸ್ಟ್ರಾರ್ಡಿನರಿ ಟ್ವಿಸ್ಟ್ ಉಪ್ಪುನು ಮೇರ್ನ ಕ್ಯಾರೆಕ್ಟರ್ ಬತ್ತ ತೂಲೆ.
ಓ ಮೈ Thank you.
S, ಮಸ್ತ್ ಕಲಾವಿದರನೊಟ್ಟಿಗೆ ಅಭಿನಯ ಮಂತಾರ್ ಶರತ್ ಸರ್. ಬಾರಿ ಸಮಯದ ಬೊಕ್ಕ ತುಳು ಭಾಷೆಗೆ ಬತ್ತಿನ ಅಂಚಿನ ಆ ಅನುಭವ ಎಂಚೆತ್ತನ? ಅಂಚಿನ ಒಂಜಿ ಪೂರಾ ಭಾಷೆಡ್ ಬಹುಭಾಷಾ ನಟೆಯರ್ ಅರ್ನೊಟ್ಟಿಗೆ ಅಂಜಿ ಅನುಭವ ಒಂಜಿ ನಿಕಲ್ನಿಂತ ಸಿನಿಮಾ ತೂನಗಲ ಎಂಗ್ಲಿಗೆ ಯಾಪಿನ ಎಂಚಿನ ಅಂದ್ ಬಂದಾಗ ಒಂದೊಂಜಿ ರಿಯಲ್ ಫ್ಯಾಮಿಲಿ ನಮ್ಮ ತೂವೊಂದುಲ್ಲ ಪನ್ಪುನ ಅಂಚಿನ ಅನುಭವ ಅವು ಎಂಚೆತ್ತನ?
ಖಂಡಿತ ಖಂಡಿತ. ಎನ್ನ first shot first day first Sharath sir ನೊಟ್ಟುಗಾಂಡ್ first day shot ಆ ಒಂದು ಪುನಗ ಎಂಕ್ ಇತ್ತು ಪೋಡಿಗೆ ಅಂಡ್ ಪಂಡ ಯಾನಾರ ದೂರಡುಲ್ಲ ರೂಮ್ ಉಡುಲ್ಲೇರು ಪಂಡೇರು ಏರ ಪಂಡೇರು ಎ ಸಿ ಪಾಡ್ದು ರೂಮ್ ಕುಲ್ದೇರು ಪಂದ್ ಯಾನಾರೇನು ನಿಲ್ಕೊಂದಿತ್ತೆ ದೂರ ಹೊಡ್ದು ಮೇರೆ ಎಂಚ ರಿಯಾಕ್ಟ್ ಮಲ್ಪೇರು ಎಂಚ ರಿಯಾಕ್ಟ್ ಮಲ್ಪೇರು ಪಂದೆ ಬೊಕ್ಕಲೊಂಜಿ ಪೋಡಿಗೆ ಇತ್ತು ದಾಯ ಪಂಡ ಆರ್ ನಮ್ಮೊಟ್ಟಿಗೆ ಮಿಂಗಲಾಯ್ಜರ್ ಪಂದಾಂಡ ಎಂಕಲೆಗ್ ಆ ಕೆಮಿಸ್ಟ್ರಿ ಬರ ಸಾಧ್ಯ ಇಜ್ಜಿ. ಎಂಕಲರಿಗ್ಲ ಮಸ್ತ್ ಸೀನ್ ಉಂಡು ಒಟ್ಟುಗು. ಯಾನ್ ಏನೊಂದಿತ್ತೆ ಮೇರೆನ್ನ ಮಾಮಣ್ಣೆ ಯಾನ್ ಮರ್ಮಲ್ ಈ ಕೆಮಿಸ್ಟ್ರಿ ಎಂಚ ಮ್ಯಾಚ್ ಅವರ ಸಾಧ್ಯ ಪಂಡ ಆರ್ ಮಲ್ಲ ಆಕ್ಟರ್ ಎಂಚ ಮ್ಯಾಚ್ ಅವರ ಸಾಧ್ಯ ಉಂಡು. ಈ ಸಂತೋಷ್ ಸರ್ ಒಲ್ತುರ್ ಮೇರನ್ ಕನ್ನದೇರ್ ನಮ್ಮಲ್ಪ ಏರ್ಲ ಇಜ್ಜಾಂಡ ಉದನ್ ಮಾತ ಪಂತೆ ಯಾನ್ ಕುಲೊಂದು. ಬಟ್ ಎಂಕ್ ಆರ್ನ ಒಟ್ಟುಗು ಸ್ಕ್ರೀನ್ ಫಸ್ಟ್ ಶೇರ್ ಮಲ್ಪನಾಗ ಸಂತೋಷ್ ಸರನ್ನ ಇಂಟ್ರೊಡ್ಯೂಸ್ ಮಲ್ಪನಾಗ ಆರು ನಮಸ್ತೆ ಮ್ಯಾಮ್ ಪಂಡ್ಯಾರ್. ಆತೆ ಯಾನೇನ್ ಯಾಂಡ್ ಒಂದು ಪೋಯಾನಿ ಸಲ ಮೇರು ನನ್ನ ಮಲ್ಪೆರಕ್ ಸಾಧ್ಯ ಪಂಡ ಅವು ಕೆಮಿಸ್ಟ್ರಿ ಇದು ಬೊಕ್ಕ ಫಸ್ಟ್ ಸೀನ್ ಆಯ್ದ ತಕ್ಷಣ ಆರ್ ಆರಾಧೆ ಬತ್ತೆ ನಡ ಬತ್ತ ಬಾತೇರಿ ಎಂಕವು ಈತು ಖುಷಿ ಅಂಡು ಅವು ದಾಯ ಪಾತೇರಿ ಪಂಡಲ ಆರ್ ಐಕ್ ರೀಸನ್ಲ ಪಂಡೇರು ಬೊಕ್ಕ ಕೇನಗ ಪಂಡೇರು ಒಂಜಿ I think ಏನನ್ಪಿರದೆ ಒಂಜಿ ಫ್ಯಾಮಿಲಿದ ಮತ್ತೆ ಆ ಒಂದು ಉಪ್ಪುನಾಗ ಆ ಬಾಂಡಿಂಗ್ ಬೋರ್ಡ್ ಆ ಬಾಂಡಿಂಗ್ ಬೋರ್ಡ್ ಇತ್ತಂಡ ಏತ್ ಮಲ್ಲ ಕಲಾವಿದ ಅಂಡ್ ಏತ್ ಎಲ್ಲೆ ಕಲಾವಿದ ಅವಡ್ ಆ ಅವು ಕ್ಯಾಮರಾದ ಬ್ಯಾಕ್ ಸೈಡ್ ಬತ್ತೆ ಹಂಡ್ರೆಡ್ ಪರ್ಸೆಂಟ್ ಪಾತೆರೋಡೆ ಆ ಬಾಂಡಿಂಗ್ ಒಂಜಿ ಬುಲೇಂಡ ಮಾತ್ರ ಕ್ಯಾಮರಾದ ಎದುರು ತೋದರಿಗೆ ಸಾಧ್ಯ ಇಜ್ಜಿನ ಖಂಡಿತವಾದ್ಲ ಸಾಧ್ಯ ಇಜ್ಜಿ. ಐಡ್ ಬೊಕ್ಕ ಆರ್ ನಮ್ಮ ಮಾತಾ ಕಲಾವಿದರಿಗಳ ಎಲ್ಲೆ ಜೋಕುಲೊಂದಿಜ್ಜಿ ಮಲ್ಲಂದಿಜ್ಜಿ ಒಂಜಿ ಸಪೋರ್ಟ್ ಮಂದಿನ ರೀತಿ ಉಂಡು ಅದ್ಭುತ. ದಾಲ ಪಾತ್ರದ ಗಿಜ್ಜೆ ಎಂಕ್ ಅರ್ನ ಬಗ್ಗೆ ಆತ ಮಲ್ಲ ಕಲಾವಿದೆ ಅಂಡ ಎಂಕಿಲಂಚಿನ ಕಿನ್ನ ಕಿನ್ನ ಕಲಾವಿದರನ್ನು ಮಾತೆಲ್ಲ ಅಡ್ಜಸ್ಟ್ ಮಂತೊಂದು ಇಡೀ ಮೂವಿದ ಥ್ರೂ ಔಟ್ ಇತ್ತೇರು. ಅದ್ಭುತ ಪರ್ಸನ್. ಯಾನ್ ಪರ್ಸನಲ್ ಆದಿ ಪನ್ಪುಂಡಾಂಡ ಅದ್ಭುತ ಕಲಾವಿದೆ ಅದ್ಭುತ ಪರ್ಸನ್. ತಗ್ಗದ ಬಗ್ಗದ ಎಂಚ ಪೋಪಿನ್ ಪಂಪಿನ ಶರತ್ ಸರ್ ತೂದು ಕಲ್ಪೋಡು. ಆ ತೂನಗ ಭಯಂಕರ ಪೋಡಿಗೆ ಆಪುಂಡರೆ ತೂನಗ ಕಣ್ಣು ವಾಯ್ಸ್ ಅದು. ಬಟ್ ಜೋಕುಲ್ನ ಅಂಚಿನ ಮನಸ್ದ ಒಂಜಿ ಕಲಾವಿದೆ ಯಾರು ರಿಯಲಿ ಅಪ್ರಿಶಿಯೇಟ್.
ಎಸ್, ಇದೆ ಕಲಾವಿದರಿಗೆ ಒಂಜಿ ಆಸೆ ಉಪ್ಪುಂಡು ಎನ್ನ ಪಾತ್ರ ಈ ರೀತಿ ಇತ್ತುಂಡ ಬಾರಿ ಎಡ್ಡೆ ಅಂದ. ಪಂಡ ರೆಗ್ಯುಲರ್ ಅದಿತ್ತ ತ್ರಿಶೂಲಣ್ಣೆ ಒಂಜಿ ಪನ್ಲಕ ಅವೇ ಅಕ್ಕ ಅವೇ ಅಮ್ಮ ಅವೇ ಅವೇ ಒಂಜಿ ಕಾಮನ್ ಆದ ನಮ್ಮ ತುಳು ಸಾಮಾನ್ ಇಂಚಿನ ಸಿನಿಮಾಡ್ ಅಭಿನಯಕ್ಕೆ ಸ್ಕೋಪ್ ಉಂಡು. ಇರ್ನ ಉಲ ಹಿಡ್ದು ಒಂಜಿ ಪರಕಾಯ ಪ್ರವೇಶ ಆಪಿನ ಆದಿಪ್ಪಡು ಒಂಜಿ ನ್ಯಾಚುರಲ್ ಆದ ಅಭಿನಯ ಮನ್ಪೆರೆ ಒಂಜಿ ಪ್ರಯತ್ನ ಬರ್ಪುನ ಅಂಚಿನ ಆ ಫೀಲ್ ಎಂಚೊಪ್ಪು?
ಯಾನ್ ಏಪಲ ಮಾತ ಇಂಟರ್ವ್ಯೂ ಜಾಸ್ತಿ ಆದ ಪನೊಂದುಪ್ಪ ಯಾನ್ ಮಸ್ತ್ ಲೈಕ್ ಮಲ್ಪುನು ಆರ್ಟ್ ಫಿಲಮ್ ಪಂಡ ದಾಯ ಪಂಡ ಎಂಕ್ ಆಕ್ಟಿಂಗ್ ಸ್ಕೋಪ್ ಉಪ್ಪುಂಡು. ಏಪಲ ಆಕ್ಟಿಂಗ್ ದ ಆಸೆ ಉಪ್ಪು ನಮ್ಮ ಸೈನ ಮುಡಲ ತೀರಂದಿನ ಅಂಚಿನ ಒಂಜಿ ಆಸೆ ಏತ್ ಮೂವಿಡ್ ಮಲ್ಪಡು ಏತ್ ಡ್ರಾಮಾಡ್ ಮಲ್ಪಡು ಆ ಒಂಜಿ ಆಸೆ ಪನ್ಪಿನ ಮುಗಿರೆ ಸಾಧ್ಯನೇ ಇಜ್ಜಿ ಕಲಾವಿದರೆ. ಎಂಕ್ಲ ಉಂಡು ಎಂಕ್ ಏಪಲ ಸ್ಕೋಪ್ ತಿಕ್ಕು ಎಂಕ್ ಫುಲ್ ಆಕ್ಟಿಂಗ್ ಸ್ಕೋಪ್ the ಒಂಜಿ ತಿಕ್ಕೊಡು ಅವು ಎಂಚಿನಲ್ಲ ಒಂಜಿ ಬತ್ತು ಹೋಪಿನ ಸೀನ್ ಬಟ್ ಅಟ್ ಸ್ಕೋಪ್ ಉಪ್ಪುಡು ಅವು ಆಕ್ಟಿಂಗ್ ಮನ್ನ ಸ್ಪೇಸ್ ಉಪ್ಪುಡು ಅಲ್ಪ ಸ್ಕೋಪ್ ಉಡ್ದು ಜಾಸ್ತಿ ಸ್ಪೇಸ್ ಬೋರ್ಡ್ ನಮಗ ಬಂದು ಅಟ್ ಜಾಸ್ತಿ ಅಂತ ಮೋಕೆ ಮಲ್ಪುನ ಆರ್ಟ್ ಫಿಲಮ್ ಅಟ್ ಕಮರ್ಷಿಯಲ್ ಮೂವಿಲಿ ಎಂಕ್ ಇಷ್ಟನೇ ಮಸ್ತ್. ದಾಯೆ ನಮ್ಮ ಪ್ರೊಫೆಷನಲ್ ಆದ ಉಪ್ಪುನ ಆ ಮೂವಿ ಅಡ ಒಂಜಿ ಪಜ್ಜೆ ಎದುರು ಇಷ್ಟ ಪಂಡ ಆರ್ಟ್ ಫಿಲಮ್ ಎಂಕ್ ಮಸ್ತ್.
ಬದಲಾವಣೆ ಬೋರ್ಡೊಂದು ಕೇಂದಿನ ತುಳುವೆರಿಗೆ.
ದಾದ ಪನ್ಪ?
ಖಂಡಿತವಾದ್ಲ ಬದಲಾವಣೆ ಬೋರ್ಡ್ ಬಂದಕ್ಕೆ ನಕುಲು ಕಾಮಿಡಿ ಪಂದ್ ಎನ್ನದು ಬರ್ರ ಬಲ್ಲಿ ಒಂದು ಬೇತೆ ಝೋನರ್ the movie, ಒಂದು ಫೈಟ್ the movie ಅದು ಪಡ ಫೈಟ್ the movie ಪಂಡ ನಮ್ಮ ಫೈಟ್ ಉಂಡು ಬಂದು ಎನ್ನದು ಬೋರ್ಡ್ ಅಪ್ಪ ಬುಲ್ ಕಾಮಿಡಿ ಉಂಡ ಅದನ್ನ ಬುಲ್ಪೆರ್ ಉಂಡ ಅವು ಸೆಕೆಂಡ್ ತೂಯ್ಬಕ ನಮ್ಮ ಇಡೆ ಬನ್ನಗಲ ನಿಕುಲು ದಾದ ಮನಸ್ಥಿತಿ ಒಂದು ಬಲೆ ಬಂಡ ಒಂಜಿ ಎಡ್ಡೆ ಕಂಟೆಂಟ್ ಇತ್ತಿನ ಮೂವಿ, ಎಡ್ಡೆ ಒಂಜಿ ಸ್ಟೋರಿ ಪುನಃ ಕೂಡು ಕುಟುಂಬಡು ದಾದ ಆಪುಂಡು ಪಿದಾಯ್ದ ಒಂಜಿ ಕಂಟೆಂಟ್ ಪನ್ಪಿನ ಮಂಡೆಡ್ ದೀದ್ ಬಲ್ಲೆ ನಿಕುಲು ಬನ್ನಾಗ ಅటు ಕಾಮಿಡಿ ಉಂಡು, ಪೆಟ್ಟುಂಡ, ಲವ್ ಸಾಂಗ್ ಉಂಡು ಅಂಚ ದೀದು ಬರಡ್ಸು ಮಂಡೇಡು. ಖಂಡಿತವಾದ ನಿಕುಲೆಗ್ ಏರೆಗ್ಲ ನಿರಾಶೆ ಆಪುಜಿ. ಖಂಡಿತವಾದ ಈ ಮೂವಿನ ಮಾತೆರ್ಲ ಬತ್ತು ತೋಡು ಸಪೋರ್ಟ್ ಮಲ್ಪೊಡು ಸ್ವಲ್ಪ.
ನಮ್ಮ ಒಟ್ಟಿಗೆ ಪಿದೈ ತುಳು ಸಿನಿಮಾದ ಡೈಲಾಗ್ ರೈಟರ್ ಏನಂಚಿನ ತುಳುತ ಬಾರಿ ಪುಗಾರ್ತೆದ ಅಂಚ ಪೆರ್ಮೆದ dialogue writer D B C Shekar sir ನಮ್ಮೊಟ್ಟಿಗೆ ಉಲ್ಲೇರು. ಸರ್, ಸುರುಕಾದ ನಮಸ್ತೆ, ಎಂಚೋಲ್ಲ?
ನಮಸ್ತೆ ನಮಸ್ತೆ, ಸೌಖ್ಯ, ಸೂಪರ್, ಬಾರಿ ಖುಷಿ ಆವೊಂದುಂಡು. ಇನ್ನಿತ ದಿನ ಎಂಕ್ಲೊಂಜಿ ತುಳು ಫಿಲ್ಮ್ ಪಿದಾಯಿ ರಿಲೀಸ್ ಆತಂಡು. ಜನಕುಲ್ನ ಆಡಿಯನ್ಸ್ನ ಒಂಜಿ ರಿವ್ಯೂ ತೂನಾಗ ಮಸ್ತ್ ಖುಷಿ ಆಪುಂಡು. ಒಂದು ಎಂಚ ಆತನ ಪಂಡ ಎಂಕ್ ಒಂಜಿ ಪತ್ತು ಕಮರ್ಷಿಯಲ್ ಫಿಲ್ಮ್ಗೆ ಡೈಲಾಗ್ ಬರೆಂಡಾಲ ಅವು ಒಂಜಿ ಸೈಡ್ ಆಂಡ ಒಂಜಿ ಇಂಚಿನ ಫಿಲ್ಮ್ಗೆ ಡೈಲಾಗ್ ಬರಂಡ ಐಟ್ ಒಂಜಿ ಸಂತೃಪ್ತಿ ತಿಕ್ಕುಂತುಲೆ, ಐಟ್ ಒಂಜಿ ಮನಸ್ಸು ಖುಷಿ ತಿಕ್ಕೊಂಡು ಆಡಿಯನ್ಸ್ನ ಒಂಜಿ ರಿಯಾಕ್ಷನ್ ತೂನಾಗ ಮಸ್ತ್ ಪಂಡ ಮಸ್ತ್ ಖುಷಿ ಆವೊಂದುಂಡು. ಇನಿ ಎಂಕ್ ಇನ್ನು ಮೊರಡೊಂಜಿ ಖಾಲಿ ಮಹಿಳೆಯರಿಗೋಸ್ಕರ ಒಂಜಿ ಪ್ರೀಮಿಯರ್ ಶೋ ದಿದ್ದಿತ್ತ ಆನಿ ಅಂತೂ ಬತ್ತಿನ ಆ ಪೊಂಜನಕಲ್ನ ಎಂಚ ಪನ್ಪೇರ್ ಪಂಡ ಒಂಜಿ ರಡ್ಡ್ ಮೂಜಿ ಇನ್ಸಿಡೆನ್ಸ್ ಪಂಡ ಆಪುಂಡು. ಒಂಜಿ ಆರೊಂಜಿ ಒಂಜಿ ಲೇಡಿ ಒಂಜಿ ಫಿಫ್ಟಿ ಫೈವ್ ಏಜ್ ಉಪ್ಪಾರು ಆರು ಏಪಲ ಪ್ರತಿಯೊಂಜಿ ಫಿಲ್ಮ್ಗೆ ಪೋನಾಗ ಪರ್ತಿ ಪತ್ತೊಂದು ಪೋಪುನಿಗೆ ಯಾರು ದಾಯೆಪಂಡ ಸೌಂಡ್ ಆತ್ ಎಫೆಕ್ಟ್ ಆಪುಂಡು ಸೌಂಡ್ ಒಂದು. ಈ ಫಿಲಮ್ ಫಸ್ಟ್ ಲಾಸ್ಟ್ ಮುಟ್ಟಲ್ಲ ಆರೆಗ್ ಓಲ್ಲ ಪರ್ತಿದ ನೆನಪೇ ಆತಿಜಿ ಪಂಡ ಕೆಬಿಕ್ ದೀವೊಡೊಂದು ಪಂಡ ಆತ ಸ್ಮೂತ್ ಆದ್ ಸೌಂಡ್ ಪೋತುಂಡು, ಆತ ಸ್ಮೂತ್ ಆದ್ ಲೆತ್ತೊಂದು ಪೋತುಂಡು. ಬೊಕ್ಕ ಮಾತೆರ್ಲ ಪನ್ಪುಂಡು ದಾದ ಪಂಡ ಎಂಕಲ್ನ ಒಂಜಿ ಎಂಕಲ್ನ ಬಾಲ್ಯ ಎಂಕಲ್ನ ಒಂಜಿ ಎಂಕಲ್ನ ಬಾಲ್ಯ ಎಂಕಲ್ನ ಲೆತ್ತೊಂದು ಪೋತಾರ ನಿಕ್ಲು ಅಂಚ ಮಾತ. ಇದು ಆಕ್ಚುಲಿ ದುಂಬು ನಡ್ತೋಯ್ತನ ಕತೆ ಅಂತ ಪನ್ಪೇರು. ಆಂಡ ಇತ್ತೆಲ್ಲ ಕೆಲವು ಹಳ್ಳಿಡ್ ಇಂಚನೆ ಉಂಡು. ಇತ್ತೆ ಕೆಲವು ಏರಿಯಾಡ್ ಸುಳ್ಯ ಆವಡ್ Puttur ಆವಡ್ ಅಂಚೆ ಕೆಲವು ಊರುಡು ಪೂರ ಹಳ್ಳಿಡ್ ಅಂಚನೆ ಉಂಡು ಇತ್ತೆಲ್ಲ. ಬೊಕ ಈ ಒಂಜಿ ಇಲ್ಲಲ್ ಒಂಜಿ ಏರಲ್ಲ ಒಂಜಿ ಕೈಗ್ ಒಂದು ಪಾಡ್ನಕ್ಲು ಬಲೆ ಪಾಡ್ನಕ್ಲು ಇತ್ತಂಡ ಒಂಜಿ ಪಾತ್ರಿನಕ್ಲು ಇತ್ತಂಡ ಅಕಲ್ನ ಒಂಜಿ ಇಲ್ಲಲ್ ಇತ್ತೆಲ್ಲ ಅಂಚನೆ ಉಪ್ಪುಂಡು. ದಾಯೆ ಪಂಡ ಒಂಜಿ ಒಂಜಿ ಶ್ರ ಅಕಲ್ನ ಒಂಜಿ ಶ್ರದ್ಧೆದ ಒಂಜಿ ಒಂಜಿ ಪಾ ಭಾಗವಾದ ಉಪ್ಪುಂಡು. ಎಂಕ್ಲ ದಾದ ಪನೇರ ಪೋತ ಪಂಡ ಅವು ಸರಿಯಾ ತಪ್ಪ ಪನ್ಪುನ ಅತ್ತು ಒಂಜಿ ಸಮಾಜಡ್ ಇಂಚಿನ ಒಂಜಿ ವಿಷಯ ಉಂಡು. ಅಕ್ಲಕ್ಲ್ನ ಭಾವ ಅಕ್ಲಕ್ಲ ಎಂಚ ದೆತ್ತೊನ್ವೆರ್ ಐತ ಮಿತ್ತ್. ಇತ್ತೆ ಎಂಕ್ಲ ಈ ಒಂಜಿ ಸ್ಕ್ರೀನ್ ಪ್ಲೇ ಆವಡ್ ಡೈಲಾಗ್ ಆವಡ್ ಮಲ್ಪುನಾಗಲ ಇತ್ತೆ ಯಾನ್ ಮತ್ತೆ ರಮೇಶ್ ಶೆಟ್ಟಿಗಾರ್ ಎಂಕ್ಲ ಒಟ್ಟಿ ಕುಲ್ದು ಮಲ್ಪುನಾಗಲ ಎಂಕ್ಲ ಪಾತ್ರಗಳು ಎಂಚ ದೀತ ಪಂಡ ಇತ್ತೆ ಪ್ರತಿಯೊಂಜಿ ಪಾತ್ರಲ ಏರ್ಲ ನೆಟ್ ಹಾಳತ್ ಪಂಡ ಏರ್ಲ ವಿಲನ್ ಇಜ್ಜಿ. ಸಮಯ ಸಂದರ್ಭಕ್ಕೂ ತಕ್ಕ ಅಕ್ಲ ಅಂಚ ಒಂಜಿ ಆವೊಂದು ಪೋಪುಂಡು. ಮಾತ ಒಂಜಿ ಫ್ಯಾಮಿಲಿ ಬಾಂಡಿಂಗ್ ಎಂಚ ಉಪ್ಪೊಡು, ಒಂಜಿ ಒರಿಯಗೊರಿ ಇತ್ತೆ ಒಂಜಿ ಕೂಡು ಕುಟುಂಬ ಎಂಚ ಉಪ್ಪೊಡು, ಒಂಜಿ ಮರ್ಮಲಲ್ಲು ಒಂಜಿ ಇಲ್ಲಡೆ ಬತ್ತಂಡ ನಮ್ಮ ಮಾತ ಮಸ್ತ್ ನಮ್ಮ ಕತೆಟ್ ತೂಪ ನಮ್ಮ ಬೇತೆ ಬೇತೆ ಫಿಲ್ಮ್ ಆವಡ್ ಸಮಾಜಡ್ ಆವಡ್ಲ ಒಂಜಿ ನಾಲ್ ಮರ್ಮಲ್ ಇತ್ತಂಡ ಮೂಜಿ ಮರ್ಮಲ್ ಒಂಜಿ ಮರ್ಮಲ್ ಒಂಚೂರು ಪುಳಿ ಬುಂಟ್ವೇರು ಅಂಚ ಎಂಕ್ಲೆಗ್ ಅಂಚ ಇಜ್ಜಿ ಮಾತೆರ್ಲ ಎಡ್ಡೆನೆ ಅಕ್ಲ್ನ ಪರಿಸ್ಥಿತಿ ಅಂಚ ಅನ್ನಾಗ ಒಂಜೊಂಜಿ ಥರ ಚೇಂಜ್ ಆವೊಂದು ಪೋಪುಂಡು. ಲಾಸ್ಟ್ಗೆ ದಾದ ಆಪುಂಡು ಬೊಕ್ಕ ಫೈನಲ್ ಐಕ್ ಒಂಜಿ ಕನ್ಕ್ಲೂಷನ್ ಎಂಚ ಅಂದ್ ಬೊಕ್ಕ ಎಡ್ಡೆ ವಿಷಯ ಒಂಜಿ ಪನ್ ಪಂತ ನನ್ನ ಆಡಿಯನ್ಸ್ ಎಂಚ ದೆತ್ತೊನ್ವೇರು, ಅಕ್ಲೆ ಎಂಚ ನಮಕ್ ಸಪೋರ್ಟ್ ಮಲ್ಪೇರು ಐತ ಮಿತ್ ಪಂಡ ಇನ್ನೊಂಚೂರು ಇಂಚಿನ ಕತೆ ಮಲ್ಪಡ ಒಂಚೂರು ಧೈರ್ಯ ಪಡ್ತು ಸಂತೋಷ್ ಮಾಡೋ ಸರ್ಗಲ ಒಂಜಿ ಗಟ್ಟಿ ಮನಸ್ಸು ಮಲ್ತ ಮಲ್ದಿನ ಅಂಚಿನ ಒಂಜಿ ಕತೆ. ಪ್ರೊಡ್ಯೂಸರ್ ನೆಕ್ ಕಾಸು ಪಾಡೋ ಲೈಕ್ ಒಂಜಿ ಅಂಚೆ ಬೋಡು. ಎಂಕ್ಲ ಅವಾರ್ಡ್ ಪೂರ ಪೋದು ಅಲ್ಪ ಎಂಕ್ಲೆ ಒಂಜಿ ಕಾನ್ಫಿಡೆನ್ಸ್ ಬತ್ತಿ ಬೊಕ್ಕ ಎಂಕ್ಲ ರಿಲೀಸ್ಗೆ ಬತ್ತೀನಿ. ದಯಪಂಡ ಅರ್ನ ಆಲ್ರೆಡಿ ಮೂಜಿ ಪಿಕ್ಚರ್ ಉಂಡು, ರಿಲೀಸ್ಗೆ ಆಯರೆ ಆರು ಒಂಚೂರು ರಿಲೀಸ್ the ವಿಷಯ ಒಂಚೂರು ಆರು ಮಸ್ತ್ ಪೋಡಿವೇರು. ದಯಪಂಡ ಆಡಿಯನ್ಸ್ ಬತ್ತ ಜೆರಡ ಪ್ರೊಡ್ಯೂಸರ್ ಕಾಸು ಎಂಚ ಎತ್ತು ಕೊರ್ಪುಂಡು ಐಕ್ ಸೇಫರ್ ಸೈಡ್ ಅವಾರ್ಡ್ ಪೋದು ಅಂಚನೆ ಪೋರಾರು. ಎಂಕಲ್ನ ಒತ್ತಾಯಗು ಮಾತೆರ್ಲ ಸೇರ್ದು ಒಂಜಿ ರಿಲೀಸ್ ಮಲ್ಪೊಡು. ದಯಪಂಡ ಜನಕುಲು ತೂವೊಡು. ನಾವು ದಾದ ಮಲ್ಪುವ ಅವಾರ್ಡ್ಗೆ ಪೋಪುಂಡು, ಅವಾರ್ಡ್ ಬರ್ಪುಂಡು, ಒಂಜಿ ಪೇಪರ್ ಬರ್ಪುಂಡು, ಒಂಜಿ ಸುದ್ದಿ ಆಪುಂಡು. ಆಂಡ ಆಡಿಯನ್ಸ್ಗೆ ನಾರ್ಮಲ್ ಜನಕುಲೆಗ್ ಅವು ರೀಚ್ ಆಪುಜಿ. ಅಕ್ಲೆ ತೂದು ಪೂಜೆರು ಅಕ್ಲೆ ಪನ್ಪೇರ ಅವಾರ್ಡ್ ಬೈದನಿಗೆ ನ್ಯಾಷನಲ್ ಅವಾರ್ಡ್ಗೆ ಒಂದು ಫಿಲ್ಮ್ ಬೆಸ್ಟ್ ಅವಾರ್ಡ್ಗೆ. ಅಂಡ ಜನಕುಲು ತೂಯಿಜಿನ ನಮಕ್ ಮಾತೆರ್ದು ಮಲ್ಲ ಅವಾರ್ಡ್ ಅವು ಅತೆ. ಜನಕುಲು ತೂದು ದಾದ ಪನ್ಪೇರು ಅವೇ ನಮಕ್ ಮಸ್ತ್ ಮಲ್ಲ ಅವಾರ್ಡ್. ಅಂಚನೆ ಅವಾರ್ಡ್ ಎಂಕ್ಲೆಗ್ ಈ ಫಿಲ್ಮ್ ಮಸ್ತ್ ತಿಕ್ಕೊಂದುಂಡು. ನನಾತ್ ಆಡಿಯನ್ಸ್ ಬತ್ತದು ನನಾತ್ ತೂದು ನನೆಲ್ಲ ಎಡ್ಡೆ ಒಂಜಿ ಪುದಾರ್ ಬರಡು ಬಂದು ಯಾನ್ ಕೇನೊಂದುಲ್ಲೆ. Thank you thank you thank you thank you sir, thank you.
S, ನಮ್ಮ ಒಟ್ಟಿಗೆ ಬಹುಭಾಷಾ ಕಲಾವಿದೆ ಮಾತೆರ್ನಲ ಮೋಕೆದ ila Vitla ಮೇಡಮ್ ಉಲ್ಲೇರು. ಮೇಡಮ್ ಸುರುಕಾದ ನಮಸ್ತೆ, ಎಂಚೊಲ್ಲ?
ಆ ನಮಸ್ಕಾರ, ನಾನು ತುಂಬಾ ಚೆನ್ನಾಗಿದ್ದೀನಿ. ಆ ಯಾನು ಎಡ್ಡೆ ಒಳ್ಳೆ ತೊಂದರೆ ಇಜ್ಜತ್ತ ಏನು ತುಳುಡು ಪಾತೆಂಡಲ್ಲ ಪಂಡ ಎನ್ನ ತುಳು ವಿಟ್ಲದ ತುಳು ಯಾನು ಕೊಂಕಣಿ ಅಂಡ ತೊಂದರೆ ಇಜ್ಜತ್ತ. ಸೊ ಯಾನು ಸೂಪರ್ ಒಳ್ಳೆ ನಿಕ್ಲ ಮಾತ ಆಶೀರ್ವಾದ.
ಬಾರಿ ಸಮಯದ ಬೊಕ್ಕ ತುಳು ಸಿನಿಮಾ ತಂಜ ಅಭಿನಯ ಮಂತಿನಂಚಿನ ಕಲಾವಿದರ ಪನ್ನಿನ ಹಿಡಿದ ಬೊಕ್ಕ ಕಲಾವಿದರಿಗೆ ಆಸೆ ಒಪ್ಪುಂಡು. ಖಾಲಿ ಬತ್ತು ಬೋಪಿನ ಸೀನಾದಿತ್ತಂಡ ಐಕ್ ವ್ಯಾಲ್ಯೂ ಇಜ್ಜಿ, ಐಕ್ ಒಂಜಿ ತೂಕ ಒಪ್ಪೊಡು, ಆಕ್ಟಿಂಗ್ ಸ್ಕೋಪ್ ಉಪ್ಪೊಡು, ಆ ಪಾತ್ರ ಒಂಜಿ ತುಯ್ನಕುಲು ಪನೋಡು ಈ ಮಂತದ ಬನ್ನ ನೆಟ್ಟು ದಾದನ ಉಂಡು ಮಾರೆ ಅಂತ. ಪಿದೈ ಒಂಜಿ ಆಡಿಯನ್ಸ್ ಆದ್ ಈರಿನಿ ಫಸ್ಟ್ ಡೇ ಫಸ್ಟ್ ಶೋ ತೂನಾಗ ಇರೆಗಾಯಿನ ಅನುಭವ.
ಒಂದು ಇಂಚ ಪಂಡ ಒಂದು ಒಂಜಿ ಮಹಾಮಾಯಿನ ದಯಂದೆ ಪನೊಡು. ದಯೆ ಪಂಡ ಒಂಜಿ ಪಾತ್ರದ ಪಿರವು ಎಂಕ್ಲೆ ಒಂಜಿ ಮನಸ್ಸು ತಿಕ್ಕೊಡು ಪಂಡ ಅವು ಏತೋ ಜನ್ಮದ ಒಂಜಿ ಪುಣ್ಯ ಬೋಡು. ದಯ ಪಂಡ ಅವಳ ಯಾನ ಈ ಟೀಮಿಗೆ ಪರಿಚಯ ಇಜ್ಜಿ. ಎನ್ನ ಫಸ್ಟ್ ಪಿಕ್ಚರೇ ಹಂಡ್ರೆಡ್ ಡೇಸ್ ಮೂಲು ಕಡಲ್ ಮಗೆಂದ್ ಐನ್ ಮೆಗ್ದಿ ರೋಲ್ ಮಲ್ದಿತ್ತೆ. ಬೊಕ ಇಂಕ ಅಂಚಿನ ಫೇಮಸ್ ಕೋರಿ ರೊಟ್ಟಿ ಮಲ್ದಿತ್ತೆ, ಬೊಕ ಅವು ಫೇಮಸ್ ಆಯ್ಜಿ. ಇಂಚಿನ ಒಂಜಿ ಸಬ್ಜೆಕ್ಟ್ ಈಳಾ ಪಂಡ ದಾದಾ ತಂಡ ila Vitla ಪಂಡ negative role, negative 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 serial ಮಲ್ತದು. ಆ ಓಲೋ ಒಂಜಿ ಬೆಂಗಳೂರ್ದ ಆರ್ಟಿಸ್ಟ್ ಆದಿತ್ತೇನ ಅಂಚಿನ ಒಂಜಿ ಸಡನ್ ಅದು ಆಲ್ರೆಡಿ ಒಂಜಿಗ್ ಅಕ್ಷಿ ಪಿಕ್ಚರ್ ಏನ್ ಮೇನ್ ರೋಲ್ ಮಲ್ತೆ ಅಂಡ ಮಕ್ಳಿಗೆ ಮೂಲು ಗೊತ್ತಿಜ್ಜಂಡವು ಒಂದು ಪಿದಾಯಿ ಬೊಕ ಯಾನ್ ಉಲಾಯಿ ಬರ್ಯಾರ ಹತ್ರ ಅಂಡ್ ಇಂಡಸ್ಟ್ರಿ ತುಳು ಇಂಡಸ್ಟ್ರಿಗೆ. ಸೊ ಎನ್ನ ಈ ಉಲಾಯಿ ಲೆತ್ತನೆಗ್ ನಿಕ್ಲೆಗ್ ಮಹಾಮಾಯಿ ಅಮ್ಮಗ thanks ಪನೊಂದುಲ್ಲ, ಖುಷಿ ಅಂಡ್.
ಎಸ್, ನಮ್ಮ ಒಂಜಿ ಸಿನಿಮಾದ ಸಬ್ಜೆಕ್ಟ್ ಪಿದೈ ಒಂದೊಂಜಿ ಬಾರಿ ಸೆನ್ಸಿಟಿವ್ ಸಬ್ಜೆಕ್ಟ್.
ಅಂದು
ಒಂಜಿ ಪೊಣ್ಣಾದ ಇರಡಕೆಯನ್ನು ಬಂದಣ್ಣ ಇಂಚಿನ ಅನುಭವ ಇರ್ನ ರಿಯಲ್ ಲೈಫ್ ಆದಿತ್ತಂಡ.
ಆತ್ ಯಾಕ ಯಾನ್ ಎನ್ನ ರಿಯಲ್ ಲೈಫ್ ಆಯ್ಜಿ. ದಾಯ ಪಂಡ ಎಂಕ ಅಮ್ಮ ಇಜ್ಜಿ ಅಂಡ್ ಎಲ್ಲೆ ಪುನಗ ಎನ್ನ ದೊಡ್ಡಪ್ಪನ ಇಲ್ಲಿಗೆ ಇತ್ತೆ ತುಲೆ ಇತ್ತೆ ಮಾತ ಒಂದು ರಡ್ಡು ಜನದ ಫ್ಯಾಮಿಲಿ ಆತಂಡು. ದುಂಬು ಮಾತ ಎಂಕ್ಲ ದೊಡ್ಡಪ್ಪನ ಇಲ್ಲಲ್ಲ ಚಿಕ್ಕಪ್ಪನ ಇಲ್ಲಲ್ಲ ಪೋನಾಗ ಸೇಮ್ ಡೈಲಾಗು ಕಕ್ಕೆ ಮುಟ್ಟುಂಡು ಪಂಡ ಎಂಕ್ಲ ತೂಪುನ ಓಯೋಯೋ ಕಕ್ಕೆ ಮುಟ್ಟೆರ ಬಲ್ಲಿ ಪಂಡ ಪಂಡ ಅಪಗ ಈತ ಒಂಜಿ ಫಾರ್ವರ್ಡ್ ಇಜ್ಜಂಡ ಎಂಕ್ಲ ಈತೊಂಜಿ ನೆಟ್ ಅವು ನೆಟ್ ಮಾತ ಬರೊಂದು ಇಜ್ಜಂಡ ಎಂಕ್ಲ ಗೊತ್ತಿಜ್ಜಂಡ್.
ಅಪಗ ಎನ್ನ ಚಿಕ್ಕಮ್ಮ ಕಮಲಕ್ಕ ಅಂದಿತ್ತೇರು. ಆರು ಮಲ್ಲ ಮಲ್ಲ ಇಲ್ಲವು ಎಂಕ್ಲ ಪೂಜೆ ಮಾತ ಆನಾಗ ಅವಳು ಪೋಂಡ ಆರು ಒಂಜಿ ಕೊಟ್ಯದ ಇಲ್ಲದ ಲೆಕ್ಕ ಪಂಡ ಅಕ್ಲ ತಪ್ಪೊಂದು ಪನ್ಪುಜಿಯನು ಅವು ಒಂಜಿ ಚೂರು ನಾಲೆಜ್ the ಕಮ್ಮಿ ಇಪ್ಪ ಅಥವಾ ಮುಟ್ಟ ಇತ್ತಂಡ ಒಲಾಂಡ ಮಾತೇರ್ಲ ಮುಟ್ಟುವರಂದೋ ದಾದನೋ ಗೊತ್ತಿಜ್ಜಿ. ದೈವ ದೇವೇರ್ನ ಇತ್ತನ ಜಾಗವು ಎನ್ನ ದೊಡ್ಡಪ್ಪನ ಇಲ್ಲ ಮುಡಿಪು ಮಾತ ಕಟ್ಟೊಂದಿತ್ತೇರು ಇಲ್ಲಲ್ಲ. ಅಂಚಾದ ಅಕ್ಲಿಗೆ ದಾಯ ಪಂಡ ಆ ಒಂಜಿ ದೂರ ಇಪ್ಪಾಡು ಇಂಚಿನ ಪೊಣ್ಣು ಪಂಡದು ಅಕ್ಲು ಅವಳು ದೀದಿತ್ತೇರು. ಅಪ್ಪ ಎಂಕ್ಲ ತೂಪುನೆ ಅಕ್ಲು ಇಂಚ ಬಗ್ಗದು ಬಗ್ಗದು ತೂಪುನೆ ಕಕ್ಕೆದ ಎಂಚ ಮುಟ್ಟುಂಡು ಯಾನ್ ಮಾತ ಸುಮಾರು ಕಕ್ಕೆ ಅಂತ ಒಂದಿತ್ತೆ ಒಂದು ಏಪ ನನ್ನ ಮುಟ್ಟುನೆ ಬೋಡಿಗೆ ಮುಟ್ಟುಂಡ ಕುಲ್ಲಡತ್ತೆ ಪಿದಾಯಿ ಬೊಕ ಯಾನ್ ಮಲ್ಲ ಅನಾಗ ಗೊತ್ತಂಡ ಅಂಡ ಯಾನ್ ವರಲ ಕುಲ್ಲುಜಿ ಅವು ಗೊತ್ತಿಜಿ. ಎಂಕ್ಲ ಇಲ್ಲಲ್ಲ ಎನ್ನ ಪಪ್ಪ ಇನ್ನು ಬುಡ್ಜಿ ಬುಡುಜೆರು ದೇವೆರ್ನ ಇಲ್ಲಲ್ ಮಾತ್ರ ಪೋಯರ ಬಲ್ಲಿಂದ ಪನೊಂದಿತ್ತೇರು. ಸೊ ಅಕ್ಲೆನ ಬಂಗ ಅಕ್ಲೆನ ಜೀವನ ಆ ಒಂಜಿ ಪರಿಸರ ಐತೆ Mangalore ಪಂಡ ತುಲೆ ಬರ್ಸ ಬರೊಂದಿಪ್ಪುಂಡು ಏಪಲ ಈ ಪುರಿ ಗಿರಿ ಮಾತ ಆ ಇಲ್ಲಲ್ ಬರೊಂದಿಪ್ಪುಂಡು. ಒಂಜಿ ಎಡ್ಡೆ ಕುಂಟು ಇಜ್ಜಿ ಒಂಜಿ ಎಡ್ಡೆ ಶಾ ದಾದ ಪನ್ಪೆರು ಆ ಹುಡುಗ ಇನ್ ಇಪ್ಪುಜಿ ಆ ಟೈಮುಡು ಅಕ್ಲ ಒಂಜಿ ಏರೋ ದನ್ನೋ ಉಲ್ಲೇರು ಪಂಡಿ ಲೆಕ್ಕ ಇತ್ತೆರು.
ಹುಡುಗಿ ಅಂದ
ಐನು ತೂದು ಬೇಜಾರ ಒಂದಿತ್ತು. ಬೊಕ ಏತೋ ಸರಿ ಗೊಬ್ಬುನಾಗ ಯಾನ ಅರೆನು ಮುಟ್ಟುದಿತ್ತೆ ಪೋದು ತರೆಕ್ ನೀರು ಮಲ್ತದು ಕಡಪಡೊಂದಿತ್ತೆರು. ಬೊಕ ಅಂಚಿನ ಮಾತ ಯಾನು ತೂದೆ ಐನು ಮೆರು Santhosh Mada ಸರ್ ಏರೆಗ್ಲ ಒಂಜಿ ಹರ್ಟ್ ಆವಂದೆ ಒಂಜಿ ಐನೊಂಜಿ ಅವೊಂಜಿ ಚೀಂದು ಮಲ್ಪಂದೆ ಐನೊಂಜಿ ಸೂಕ್ಷ್ಮ ರೀತಿಡ್ ಆ ಟೈಮುಡು ಅಕ್ಲು ಅಪ್ಪೆ ಆಪುನ ಒಂಜಿ ಟೈಮು ಅವು ದೇವೆರ್ನ ಲೆಕ್ಕ ದೇವಿದ ಒಂಜಿ ಲೆಕ್ಕ ಪಂಡುದು ಐಕೊಂಜಿ ಅವು ಆಕ್ಚುಲಿ ಫ್ಯಾಕ್ಟ್ ಇಲ್ಲ ಐಕೊಂಜಿ ಎಡ್ಡೆ ಒಂಜಿ ಮರ್ಯಾದೆ ಕೊರ್ದುದು ಈ ಫಿಲಮ್ಡ್ ಐನ ಪ್ರಾಜೆಕ್ಟ್ ಮಲ್ತೇರು. ಐಕ್ಕೋಸ್ಕರ ತೂವೋಡು. ಬೊಕ ಒಂದು ದಾಯ ಪಂಡ ಮೈಲಿಗೆ ಅತ್ತಂದು ಪಂಡ ಅಕ್ಲೆಗ ಆ ಒಂಜಿ ಐನು ದಿನೊಟು ಮನಸ್ಸು ಸರಿ ಇಪ್ಪುಜಿ. ಬೊಕ ಒಂಜಿ ದೇಹಡ್ದು ದಾನ ಅಂಡ ಎನ್ನ mind mechanism master Srinath Shetty sir ಪನ್ಪೇರು Periods ಆಪುನೆ ಪಂಡ ದೇಹಡ್ದು ದಾನನೇ ಪೋವಾಡು ಇತ್ತೆ ಸಿಂಬಲ ಪೋವಾಡು ಎಂಜಲ್ ಪೋವಾಡು ಅವು ಮೈಲಿಗೆ ದೇವೆರೆಗ್ ಅಂಚಾದು ದೂರ ಇಪ್ಪೋಡು. ದೇಹದ ಪಿದಾಯಿ ದಾದ ಪೋವೊಂದು ಇಪ್ಪುಂಡೋ ಅವು ಮೈಲಿಗೆ ಆಪುಂಡು. ಐಕೋಸ್ಕರ ಕ್ಲೀನ್ ಆದ್ ಇಪ್ಪೊಡು ಪನ್ಪುನ ಒಂಜಿ ಸಬ್ಜೆಕ್ಟ್ ಆತೆ. ಐನೊಂಜಿ ಮಾರಿ ಎಡ್ಡೆಡ್ ಪೊಂಜೋಕ್ಲೆಗ್ ಹೆಮ್ಮೆ ಆವೊಡು ಆಕ್ಚುಲಿ ತುಲೆ Periods ಆಪುನ ಅಪ್ಪೆನ ಒಂಜಿ ಟರ್ನಿಂಗ್ ಪಾಯಿಂಟ್ ಒಂದು ಒಂಜಿ ಎಡ್ಡೆ ಪಾತ್ರ ಪಂಡೇರು ತುಲೆ. ಸೊ ಐಕಾದು ಯಾನ್ಲ ಪುಣ್ಯ ಮಲ್ತೆ ಅಂಚಿನ ಒಂಜಿ ಪಾತ್ರ ಮಲ್ಪೆರ ಇಷ್ಟ ಅಂಡ್.
ಸೊ ತುಳುಟ್ಲಿ ಇರೆಗೆಡ್ಡೆ ಆಡಿಯನ್ಸ್ ಉಲ್ಲೇರು ಕೇನೊಂದು ಉಪ್ಪೇರು ಸೋಷಿಯಲ್ ಮೀಡಿಯಾಡ್ ಬರೀರ್ ನಾನು ಕಮೆಂಟ್ಸ್ ಎಲ್ಲ ಚೆಕ್ ಮಂದ ಇಳ ಮೇಡಮ್ ದಾಯ ತುಳುಕು ಬರೊಂದಿಜ್ಜೇರು ತುಳು ಆಕ್ಟಿಂಗ್ ದಾಯ ಮಂತೊಂದಿಜ್ಜಾರು ದಯಪಂಡ ಇರ್ನ ವೀಡಿಯೋಸ್ ಎಲ್ಲ ಎಂಕುಲು ತೂವೊಂದು ಪುನಃ ಹೆಚ್ಚಿನ ಕನ್ನಡ ಇಪ್ಪುಂಡು ಮಸ್ತ್ ಸಮಯದ ಬೊಕ್ಕ ತುಳುಕು ಬರ್ತಾರೆ ತೇ ಆ ಒಂಜಿ ಅಪ್ ಊರ್ದ ಭಾಷೆಡ್ ಅಭಿನಯ ಮಂತಿನ ಅನುಭವ ಆದಿಪ್ಪಡು first day first show celebrity ನಕುಲು ಪತ್ರಕರ್ತೆಯರು ಮಾತೆರ್ಲ ಇತ್ತೀರ ಆ ಅನುಭವ ಎಂಚ?
ತುಲೆ ಎಂಕ್ ಆಕ್ಚುಲಿ ಎಂಕ್ಲ ಮದರ್ ಟಂಗ್ ಕೊಂಕಣಿ ಆಂಡಲ ತುಳು ಪಾತ್ರನ ಆಕ್ಸೆಂಟ್ ಚೇಂಜ್ ಆದಿಪ್ಪು. ಆಂಡ ನಮ್ಮ ತುಳುಟೆ ಏತ್ ಕ ಇತ್ತೆ ತುಲೆ ಲೇಡೀಸ್ ಮಾತ ಕನ್ನಡ ಪಾತೆರಂಡ ಎಂಕ್ಲ್ನ ಜಾತಿಂದು ಬರ್ಪುಜಿ ಮುಲು Mangalore ಬತ್ತನ ಮಾತೆರ್ಲ ತುಳುನೇ. ಇತ್ತೆ ತುಲೆ ಎಂಕ್ಲ ಡೈರೆಕ್ಟರ್ ಉಳ್ಳೇರು ಮೂಲು ಸುಮಾರು ಜನ ತುಳುಡೆ ಪಾತ್ರನೆ ಮುಕ್ಲು ಕೊಂಕಣಿಂದ ಎರ್ಲ ಪನ್ಪುಜೆರು ತುಳುಡೆ ಪಾತ್ರ ಒಂದಿಪ್ಪೇರು. ಎಂಕ್ಲ ತುಳುಡು ಅಭಿನಯ ಮಲ್ಪಡೊಂದು ಆಸೆ ಉಂಡು. ಆಂಡ ಇತ್ತೆ ಈ ಪಿಕ್ಚರ್ ಅಂಡ ತೂದು ಕೊರಡು ಎಂಕ್ ಆ್ಯಕ್ಚುಲಿ ಮುಲ್ತ ಸರೌಂಡಿಂಗ್ ಆ ಮುಲ್ತ ಸಿಂಪ್ಲಿಸಿಟಿ ಅಂದ ಪಂಡ ಆ್ಯಕ್ಟಿಂಗ್ ಮಾತ ಸಿಂಪಲ್ ಅದು ಮಲ್ಪೆರ್ತುಲೆ ಎಂಕ್ ಅವು ಇಷ್ಟ ಆ್ಯಕ್ಚುಲಿ. ಸೊ ನೆಟ್ ನೆನ್ನು ತೂದು ಮೋಸ್ಟ್ಲಿ ಎಂಕ್ ನನಲ ಒಂಜಿ ಈತ ಆಫರ್ ಬರ್ಪುಂಡು ಎಂಕ್ ಗ್ಯಾರಂಟಿ ಉಂಡು. ಬೊಕ ಇತ್ತೆ ತುಲೆ ನಿಕ್ಲು ಮಾತ ಸತ್ಯ ಪನೊಂದುಲ್ಲೆ ಎಂಕ್ ಯಾನ ಬೆಂಗಳೂರು ಇತ್ತುಂಡಲ್ಲ ಈ ಸೋಷಿಯಲ್ ಮೀಡಿಯಾ ಉಂಡತೆ ತುಳುದ ಸೋಷಿಯಲ್ ಮೀಡಿಯಾ ನಿಕ್ಲೆರ್ ಮಾತ ಮಸ್ತ್ ಫಾಲೋ ಮಲ್ಪೆಯಾನ ನಿಕ್ಲು ಏರೇನು ಇಂಟ್ರೊಡ್ಯೂಸ್ ಮಲ್ಪರ್ ನಿಕ್ಲೆಗ್ ದಾದ ಸಬ್ಜೆಕ್ಟ್ ನಿಕ್ಲು ಇಂಟರ್ವ್ಯೂ ಮಲ್ಪರ್ ಮಾತ ತೂವೊಂದುತ್ತೆ. ಆ್ಯಕ್ಚುಲಿ ಯಾನ್ ಪಂಡೆ ನಿಕ್ಲ ಫ್ಯಾನ್ ಯಾನಂದ ಅವು ಲೊಟ್ಟೆ ಅಂತದ ಅವು ಲೊಟ್ಟೆ ಅತ್ತು ಪಂಡ ನಿಕ್ಲಿತ್ತುಂಡ ಎಂಕ್ಲ ಉಲ್ಲ. ಸೊ ಅಂಚಾದ ಇನಿ ಗೊತ್ತುಂಡು ನಿಕ್ಲು ಮಾತ ತಿಕ್ವರಂದು ಬೊಕೋ ಬರ್ಯರ ಇಜ್ಜಿಂದತ್ತು ಎಂಕ್ಲೆನ ಟೈಟ್ ಶೆಡ್ಯೂಲ್ ವರ ಸೀರಿಯಲ್ ಸೇರಂಡ ಎಂಕ್ಲ ಬೇಲೆಗೆ ತೊಂದರೆ ಕೊರ್ರೆ ಬಲ್ಲಿ ಅಂಚಾದ ಎಂಕ್ಲ ಬರ್ರೆ ಅಪ್ಪುಜಿ. ನನ ನಿಕ್ಲು ಮಾತಂದೇನು ನಾನು ಏನನ್ನು ತೂದು ಎನ್ನ ಪಿಕ್ಚರ್ನ ಪಿದಾಯಿ ತೂದು ನಿಕ್ಲು ಮಾತ ಸರ್ ಪಂದಿತ್ತೆರು ನನ್ನ ಜವಾಬ್ದಾರಿ ಯಾರೇನ ಎನ್ನ ಎಂಕ್ ಪಿ ತುಳು ಪಿಕ್ಚರ್ಡ್ ಮಸ್ತ್ ನಿಕ್ಲು ಅವಕಾಶ ಕೊರಡು ಯಾನು ದಾಲ ಡಿಮ್ಯಾಂಡ್ ಮಸ್ತ್ ಮಲ್ತಂದೆ ಆರಾಮದು ಬತ್ತದು ಸಿನಿಮಾ ಮಲ್ಪೆ ಪಕ್ಕ.
ಫೀಮೇಲ್ ಆಡಿಯನ್ಸ್ ಈ ಸಿನಿಮಾ ತೂವೊಡು ಪನ್ಪುನ ಇರ್ನೊಂಜಿ ವಿಶ್.
ತುಲೆ ಯಾನು ಫೀಮೇಲ್ ಆಡಿಯನ್ಸ್ ಒಂಜೇ ಒಂಜಿ ಪನ್ಪೆ ಇತ್ತೆಲ್ಲ ನಮ್ಮ ಪಾತೆರ್ರ ಯಾನ್ ಪನ್ಪುಜಿ ನಿಕ್ಲು ಅಂಚ ಅಂಚ ಪಾತೆರ್ಲೆಂದು ಪನ್ಪುಜಿ ಆಂಡ ಈ Periods ಆಂಡ ಒಂಥರ ಡಿಸಪಾಯಿಂಟ್ ಆಪಾರ ನಿಕ್ಲು ಮಾತ. ಅಯ್ಯೋ ದೇವಸ್ಥಾನಕ್ಕೆ ಹೋನಾಗ ಯಾನ್ Periods ಆಯೆ, ಅಯ್ಯೋ ಯಾನು ಎಂಕ್ಲ ಇಲ್ಲಲ್ಲಿ ಪೂಜೆ ಇತ್ತುಂಡು ಯಾನ್ ಆಯೆ ಮಾರೈತಿ ಚೆಕ್ ಚೆಕ್ ಅಂದ್ ಪನ್ಪಾರ. ನಿಜವಾದ ಪನ್ಪು ಅವು ಚೆಕ್ ಪಂಡಿರ ಬಲ್ಲಿ ದಾಯ ಗೊತ್ತುಂಡ ವರ Periods ಉಂತಿಂಡ ಅಥವಾ ವರ ದಾನಾಂಡ ಹಾರ್ಮೋನ್ ಹೆಚ್ಚು ಕಮ್ಮಿ ಆಂಡ ಬ ಜೋಕ್ಲ ಆಪುಜಿ ಬೊಕ ಪ್ರಾಬ್ಲಮ್ ಆಪುಂಡು ದೇಹ ಈತ್ ಮಲ್ಲ ಆಪುಂಡು. ಸೊ ಐನು ಚೆಕ್ ಪನೊಡ್ಚಿ ನನ ಅವು thanks ಪನೋಡು ದೇವೆರೆಗ್ ಒಂಜಿ ಒಂಜಿ ಸೃಷ್ಟಿಕರ್ತೆ ಹೆಣ್ಣು ಪಂಡ. ಸೊ ನಿಕ್ಲು ನನ ಚೀತು ಅಯ್ಯಯ್ಯೋ ಆಯ್ತಲ್ಲ ಅಂದ್ ಮೆಂಟಲಿ ಬೇಜಾರು ಮಲ್ಪೊಡ್ಚಿ ದಯ ಪಂಡ ಒಂಜಿ ಖುಷಿತ ವಿಷಯ ವಾ ಟೈಮಿಗೂ ಒವ್ವು ಆವಡೋ ಅವು ಆಪುಂಡು. ಅಂಚಾದ ಲೇಡೀಸ್ ಮಾತ ತೂದು ಹೆಮ್ಮೆಡು ಈ ಪಿಕ್ಚರ್ನ ಬತ್ತದು ತೂವೋಡುಂದು ನಿಕ್ಲೆಡ ಮಾತಕ್ಕೆ ಏನೊಂದುಲ್ಲೆ ಎಂಕ್ಲ ಮಾತ ಲೇಡೀಸ್ ನಿಜವಾದ ಪುಣ್ಯ ಒಂಜಿ ಪುಣ್ಯದ ಪುಣ್ಯ ಮಾಡಿ ಹುಟ್ಟಿರ್ತಾರೆ ಎಂದು ಪನ್ಪೆರತೆ. ದಯ ಪಂಡ ಒಂಜಿ ಬಾಲೆಗೆ ಜನ್ಮ ಕೊರ್ಪುನ ಉಂಡತೆ ಒಂಜಿ ಮಲ್ಲ ಸೃಷ್ಟಿದ ಒಂಜಿ ಇಂದು ಗಿಫ್ಟ್ ಪೊಂಜೋಕ್ಲೆಗ್. ಅಂಚಾದ ಐಕೋಸ್ಕರ ಮಾತ್ರ ದಿತ್ತನುನೆ ಆಯರ ಬೋಟ್ಚಿಂದು ಬೊಕ ಬೊಕ ಕೆಲವು ಸಂದರ್ಭಡು ಓಕೆ ಒಂಜೊರಡ್ಡು ಐನ ಗೆತ್ತೊಂಡ ಎಫೆಕ್ಟ್ ಆಪುಂಡು ದೇಹಕ್ಕೆ. ಸೊ ಐಕ್ಕೋಸ್ಕರ ಇಂಚಿನ ಸಿನಿಮಾನ ಬತ್ತದು ತೂಲೆ ನಿಕ್ಲೆಗ್ ಇತ್ತಿನ ಒಂಜಿ ಕಲ್ಪನೆ ಇಪ್ಪುಂಡು ಐನ ಮಾತ ಒಂಜಿ ದೂರ ಆಪುಂಡು. ಸೊ ಅಂಚಾದ ನಿಕ್ಲೆಗ್ ಎಡ್ಡೆ ಓಡು ಈ ಪಿಕ್ಚರ್ ತೂವೋಡುಂದು ಕೇನೊಂದುಲ್ಲೆ ಮಾತಾಡಲ್ಲ. Thank you sir.
S, ನಮ್ಮೊಟ್ಟಿಗೆ ಪಿದೈ ತುಳು ಸಿನಿಮಾದ ನಿರ್ದೇಶಕರು, ರಾಷ್ಟ್ರ ಪ್ರಶಸ್ತಿ ವಿಜೇತ ನಿರ್ದೇಶಕರು ನಮ್ಮೊಟ್ಟಿಗೆ ಉಲ್ಲೇರು Santhosh Mada ಸರ್. ಸರ್ ಎಂಚೊಲ್ಲರ್?
ಚೆನ್ನಾಗಿದೆ, ಒಳ್ಳೆ ಭಾರಿ ಎಡ್ಡೆ ಒಳ್ಳೆ.
ನಿಮ್ಮ ನಿರ್ದೇಶನದ ಮೊದಲ ಸಿನಿಮಾ ಈಗ ಥಿಯೇಟರ್ನಲ್ಲಿ ಬಿಡುಗಡೆ ಆಗ್ತಾ ಇರುವಂಥದ್ದು. ಆಲ್ರೆಡಿ ನಾಲ್ಕು ಸಿನಿಮಾ ಮಾಡಿದ್ದೀರಿ, ಒಂದು ಸಿನಿಮಾಗೆ ರಾಷ್ಟ್ರ ಪ್ರಶಸ್ತಿ ಬಂದಿದೆ. ಥಿಯೇಟರ್ನಲ್ಲಿ ಬರ್ತಾ ಇರೋದು ಮೊದಲ ಸಿನಿಮಾ. ಒಂದು ಎಮೋಷನ್ ಇದ್ದೇ ಇರ್ತದೆ.
ಇವತ್ತು ಮೊದಲ ದಿನ ಮಾಧ್ಯಮ ಮಿತ್ರರಿದ್ದರು, ಫ್ಯಾಮಿಲಿ ಆಡಿಯನ್ಸ್ ಇದ್ದರು, ಟಿಕೆಟ್ ಕೊಟ್ಟು ಬಂದವರಿದ್ದರು, ಸೆಲೆಬ್ರಿಟಿಗಳಿದ್ದರು. ಹೇಗಿತ್ತು, ಅವರು ಏನು ಹೇಳಿದ್ರು ನೋಡಿ ಅಂತ ಹೇಳಿ?
ಅಲ್ಲ, ನಮ್ಮ ಪಿದಾಯಿ ಸಿನಿಮಾ ನೋಡಿ ಇಲ್ಲಿವರೆಗೂ ಅದು ಇಷ್ಟ ಆಗಲಿಲ್ಲ, ಏನಾದರೂ ಒಂದು ನೆಗೆಟಿವ್ ಹೇಳಿದವರು ಇಲ್ಲಿ ಇಷ್ಟು ಇಲ್ಲ, ಎಲ್ಲ ಕಡೆ ಆಗಲಿ.
ಹ್ಮ್
ನಾವು ಇವತ್ತು ಹಾಗೆ, ಮೊನ್ನೆ ಎರಡು ದಿವಸ ಮುಂಚೆ ನಾವು ಲೇಡೀಸ್ಗೆ ಬೇಕಾಗಿ ಒಂದು ಪ್ರೀಮಿಯರ್ ಮಾಡಿದ್ದೆವು, ಅಲ್ಲಿಯೂ ಹಾಗೆ, ಬ್ಯಾಂಗ್ಳೂರ್ ಫಿಲ್ಮ್ ಫೆಸ್ಟಿವಲ್ ಹಾಗೆ, ಕೋಲ್ಕತ್ತಾ, ನಮ್ಮ ಭಾಷೆ ಕೋಲ್ಕತ್ತಾ ಗೊತ್ತಿಲ್ಲದ ಕೋಲ್ಕತ್ತಾ, ಜಾರ್ಖಂಡ್, ಎಲ್ಲಿ ಎಲ್ಲೋ ಕಡೆಯೂ ಸಿನಿಮಾಗೆ ಅದ್ಭುತ ಪ್ರತಿಕ್ರಿಯೆ ಇತ್ತು. ಅದು ಅದೇ ನಮಗೆ ಖುಷಿ. ಯಾಕಂದರೆ ನಾವು ಮಾಡಿದ ಪ್ರಯತ್ನವನ್ನು ಅಲ್ಲಿ ಆ್ಯಸ್ ಎ ಆಡಿಯನ್ಸ್ ಅವರು ನೋಡಿ ಎಂಜಾಯ್ ಮಾಡಿದ್ದು, ಅವರು ನಾವು ನಗಾಡಲಿಕ್ಕೆ ಕೊಟ್ಟಿರುವಂಥ ಸನ್ನಿವೇಶಗಳಲ್ಲಿ ಅವರು ನಗಾಡೋದು, ನಾವು ಸ್ವಲ್ಪ ಇಮೋಷ್ನಲ್ ಆಗಿ ಒಂದು ಡ್ರಾಮಾ ಇಟ್ಟರೆ ಅದರಲ್ಲಿ ಅವರು ಇಮೋಷ್ನಲ್ ಆಗುವುದು, ಅದು ನೋಡುವಾಗ ನಮಗೇನೋ ಒಂದು ಖುಷಿ.
ಹ್ಮ್ ಹಾ ಹ್ಮ್
ಯಾಕೆಂದರೆ ಓಕೆ, ನಾವು ನೆನೆಸಿದೆಲ್ಲ ಅವರಿಗೆ ನಮಗೆ ಕಮ್ಯುನಿಕೇಟ್ ಆಗ್ತಾ ಇದೆ ಅಂತ ಹೇಳಿರೋದು ಅದೊಂದು ಖುಷಿ. ಮತ್ತು ಇವತ್ತಂತೂ ಅದ್ಭುತ, ಮೊನ್ನೆ ಮತ್ತು ಇವತ್ತಂತೂ ಅದ್ಭುತ. ಯಾಕೆಂದರೆ ಈ ಕಲ್ಚರ್ ಇದು ಇಲ್ಲಿ ಜಾಸ್ತಿ ಗೊತ್ತು.
ಹ್ಮ್
ಇದೀಗ ಕೋಲ್ಕತ್ತಾದಲ್ಲಿ ಅವ್ರು ಎಂಜಾಯ್ ಮಾಡಿದರು, ಆದರೆ ಕೋಲ್ಕತ್ತಾದವ್ರಿಗೆ ಇದು ಕರೆಕ್ಟ್ ಗೊತ್ತಿಲ್ಲ. ಅವರು ಓಕೆ ಈಗ ಏನೇ ಇರ್ಬೋದು ಅಂತ ಹೇಳ್ಕೊಂಡು ಏನೋ ಮಾಡಿರ್ಬೋದು ಹೊರತು ಇಲ್ಲಿ ಅದು ನೂರಕ್ಕೆ ನೂರು ಪರ್ಸೆಂಟ್ ಅವ್ರಿಗೆ ಗೊತ್ತಾಗ್ತದೆ.
ಹ್ಮ್ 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 ಹ್ಮ್
ಅದೇ ಇಲ್ಲಾಂದರೆ ಅಲ್ಲಿ ಎಲ್ಲ ಸಬ್ಟೈಟಲ್ ನೋಡಿಕೊಂಡು ಇದನ್ನು ಸಿನಿಮಾವನ್ನು ಅರ್ಥ ಮಾಡಿಸ್ಕೊಳ್ಬೇಕು.
Correct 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 correct
ಇಲ್ಲಿ ಅಂದರೆ ಭಾಷೆ ಅರ್ಥ ಆಗುತ್ತೆ.
ನಿಜ.
ಈಗ ತುಳು ಸಿನಿಮಾ ನೀವು ಬ್ಯಾಂಗ್ಳೂರು ಹೋದರೂ ಎಲ್ಲರಿಗೂ ಅರ್ಥ ಆಗಬೇಕು ಅಂತಿಲ್ಲ, ನೀವು ಕೋಲ್ಕತ್ತಾ ಅಥವಾ ಅಂಥ ಫಿಲ್ಮ್ ಫೆಸ್ಟಿವಲ್ ಹೋದರೆ ಅವರಿಗೆ ಅರ್ಥ ಆಗೋದಿಲ್ಲ, ಅವರು ಸಬ್ಟೈಟಲ್ ನೋಡಿಕೊಂಡು ಹೋಗೋದು.
ಹ್ಮ್
ಆದ ಕಾರಣ ಇಲ್ಲಿ ಚಿಕ್ಕ ಚಿಕ್ಕ ವಿಷಯಕ್ಕೂ ಅವರು ರೆಸ್ಪಾನ್ಸ್ ನಗಾಡೋದು ಅದ್ರ ಭಾರಿ ಖುಷಿ ಆಗ್ತಾಯಿತ್ತು. ಆ್ಯಸ್ ಎ ಫಿಲ್ಮ್ ಮೇಕರ್ ಖುಷಿ ಆಗ್ತದೆ. ಮತ್ತು ಇದು ಫಸ್ಟ್ ನೀವು ಹೇಳಿದಾಗೆ ಇದು ನನ್ನ ನಾಲ್ಕನೇ ಸಿನಿಮಾ, ನಾಲ್ಕನೇ ಸಿನಿಮಾ ಫಸ್ಟ್ ಪಿದಾಯಿ ಬರ್ತಾ ಉಂಟು, ಪಿದಾಯಿ ಪಿದಾಯಿ ಬರ್ತಾ ಉಂಟು. ಖುಷಿ ಆಗ್ತಾಯಿದೆ ಈ ಸಿನಿಮಾವನ್ನು, ಇಂತಹ ಸಿನಿಮಾವನ್ನು ಪ್ರೊಡ್ಯೂಸ್ ನಿರ್ಮಾಣ ಮಾಡಿ ಅದನ್ನು ಇಂತಹ ರಿಲೀಸಿಗೆ ತಲುಪಿಸುವಂತಹ ಕೆ ಸುರೇಶ್ ಸರಿಗೆ, ನಮ್ಮ ಕನಸು ಬ್ಯಾನರ್ ನಿರ್ಮಾಪಕರಿಗೆ ತುಂಬ thanks, ಅದು ಹೇಳಲೇಬೇಕು.
ನಿರ್ಮಾಪಕರೇ. ಎಸ್, ತುಳುವಿನಲ್ಲಿ ಕಾಮಿಡಿ, ಫೈಟ್, ಆ್ಯಕ್ಷನ್, ಲವ್ ಇಂಥದ್ದೇ ಸಿನಿಮಾ ಬರ್ತಾ ಇರುವಾಗ ಬದಲಾವಣೆ ಬೇಕು ಅಂತ ದೊಡ್ಡ ಧ್ವನಿಗಳು ಕೇಳಿ ಬರ್ತಾ ಇದ್ದವು. ಈಗ ಒಂದು ಅವಕಾಶ, ದೊಡ್ಡ ಬದಲಾವಣೆ ಪಿದೈ ಮೂಲಕ ಕಾಣಿಸ್ತಾ ಇದೆ ಅಂತ ಆಡಿಯನ್ಸ್ಗಳಿಗೆ ನಿಮ್ಮ ಕಿವಿ ಮಾತು?
ಇಲ್ಲ, ನನಗನ್ನಿಸ್ತದೆ ನಾನು ಆ್ಯಕ್ಚುಲಿ ಈ ಇಂತಹ ಈ ಕಾಮಿಡಿ ಸಿನಿಮಾಗಳು, ಆ್ಯಕ್ಷನ್ ಸಿನಿಮಾಗಳು ನೋಡಿ ರಸಿಸ್ ರಸಿಸುವನೆ, ನನಗೆ ಅದು ಇಷ್ಟ ಅಂಥ ಸಿನಿಮಾಗಳು.
ಹ್ಮ್
ನಾವು ತುಳು ಆಗಲಿ ಅಥವಾ ನಾನು ಮಲಯಾಳಂ ಸಿನಿಮಾ ಸ್ವಲ್ಪ ಜಾಸ್ತಿ ನೋಡ್ತೇನೆ, ಯಾಕಂದರೆ ನನಗೆ ಸ್ವಲ್ಪ ನಾನು ಇರೋದು ಆ ಊರಲ್ಲಿ, ಅಂಥ ಸಿನಿಮಾಗಳು ತುಂಬ ಇಷ್ಟ.
ಹ್ಮ್
ಯಾವಾಗಲೂ ಒಂದೇ ರೀತಿಯ ನಮಗೆ ಒಂದೇ ಊಟ ನಾಲ್ಕೈದು ದಿವಸ ಇದ್ರೆ ನಮಗೆ ಬೋರ್ ಆಗುತ್ತೆ. ಅಂದರೆ ಏನೊಂದು ವೆರೈಟಿ ಬೇಕು ಅದಕ್ಕೆ.
ಖಂಡಿತ, ಹೌದು ಹೌದು
ಈಗ ಇದು ಒಂದೊಂದೊಂದು ಪ್ರಯತ್ನ, ಇದರಲ್ಲಿ ತಮಾಷೆ ಹಾಡು ಎಲ್ಲ ಇದೆ, ಆದರೆ ನಾವು ಸ್ವಲ್ಪ ಸಿಚುವೇಶನಿಗೆ ಮತ್ತು ಈ ಒಂದು ವಿಷಯದ ಬಗ್ಗೆ ಸ್ವಲ್ಪ ಸೀರಿಯಸ್ ವಿಷಯದ ಬಗ್ಗೆ ಸ್ವಲ್ಪ ಲೈಟ್ರಾಗಿ ನಾವು ಹೇಳಲಿಕ್ಕೆ ಪ್ರಯತ್ನ ಮಾಡಿದೆವು.
ಹೌದು, ಸಿಚುವೇಶನ್ ಅಲ್ಲ.
ಇದು ಇನ್ನೊಂದು ಸಿನಿಮಾ.
ಹ್ಮ್
ಎಲ್ಲವೂ ಏನು ಅದು ಕೆಟ್ಟದ್ದು ಇದು ಒಳ್ಳೆಯದು ಅಂತ ಏನು ಹಾಗೇನಿಲ್ಲ, ಇದು ಚೆನ್ನಾಗಿದೆ.
ಹ್ಮ್ ಹ್ಮ್
ಈ ವೆರೈಟಿಗಳು ಸಿನಿಮಾ ಬೇರೆ ಬೇರೆ ಬಂದರೆ ತಾನೇ ಮಜಾ. ಒಂದೇ ಒಂದೀಗ ತುಳುವಲ್ಲಿ ಕಾಮಿಡಿ ಸಿನಿಮಾಗಳು ಮಾತ್ರ ಬರೋದು ಅಂತ ಒಂದು ನಿಮ್ಮ ಹೇಳಿದಾಗಿದ್ದಿತ್ತು.
ಹೌದು ಹೌದು ಹೌದು
ಅದು ಯಾಕೆ ಆಗ್ತದೆ ಅಂದರೆ ಕಾಮಿಡಿ ಸಿನಿಮಾ ಒಳ್ಳೇದಿಲ್ಲ ಅಂತಲ್ಲ, ಒಂದೇ ರೀತಿ ನಾವು ಬರೋ ಬೋರ್ ಆಗುತ್ತೆ, ಏನೋ ಬೇರೆ ಒಂದು ಬೇಕು ಅಂತ ಅನಿಸ್ತದೆ.
ಹೌದು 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 ಹೌದು.
ಹಾಗಾಗುವಾಗ ಈ ಸಿನಿಮಾ ಜಾಸ್ತಿ ಇಷ್ಟ ಆಗಬಹುದು, ಅದಕ್ಕೆ ಜನರು ಈ ಥರ ರಿಯಾಕ್ಟ್ ಮಾಡಿದ್ದಾರೆ ಅಂತ ನನಗೆ ಅನಿಸ್ತು.
ಖಂಡಿತ ಇವತ್ತು ಬಿಡುಗಡೆ ಆಗಿದೆ ಸಿನಿಮಾ, ದೊಡ್ಡ ಮಟ್ಟದ ಯಶಸ್ಸು ಕಾಣಲಿ, ಎಲ್ಲ ವೀಕ್ಷಕ ಪ್ರಭುಗಳು ದೊಡ್ಡ ರೀತಿಯಲ್ಲಿ ಆಶೀರ್ವಾದ ಮಾಡಲಿ, ಒಂದು ಯಶಸ್ಸು ಸಿಗಲಿ ಅಂತೇಳಿ ಶುಭ ಹಾರೈಸ್ತೇನೆ ಸರ್. Thank you.
ಖಂಡಿತ ಆಯ್ತಾಯ್ತು, ನಾವು ಖುಷಿ ಆಗ್ತದೆ. ಯಾಕಂದರೆ ಜನರ ರಿಯಾಕ್ಷನ್ ಅದು, ಅದಕ್ಕೆ ನಾವು ಎಷ್ಟು ಹಣ ಕೊಟ್ಟು ಎಷ್ಟು ಪಬ್ಲಿಸಿಟಿ ಕೊಟ್ಟರು ಅದು ಬರಲ್ಲ. ಯಾಕೆ ಒಂದು ಸಿನಿಮಾ, ನಾನು ಮುಂಚೆ ನಮ್ಮ ಗುರುಗಳು ಹೇಳ್ತಾ ಇದ್ರು, ಒಂದು ಸಿನಿಮಾ ಹಿಟ್ ಇದು ಹಿಟ್ಟಾಗಬೇಕು ಅಂತಿದ್ದರೆ ಅದಕ್ಕೆ ಮೇನ್ ಬೇಕಾಗಿರೋದು ಮೌತ್ ಪಬ್ಲಿಸಿಟಿ, ಒಳ್ಳೆಯ ಅಭಿಪ್ರಾಯ.
ಖಂಡಿತ ಖಂಡಿತ, ಹೌದು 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 ಹೌದು.
ಸಿನಿಮಾ ನೋಡಿದವರಿಗೆ ಒಳ್ಳೇದು ಅನಿಸ್ಬೇಕು, ಅವರು ಅದು ನಾಲ್ಕು ಜನಕ್ಕೆ ಗ್ಯಾರಂಟಿ ಹೇಳ್ತಾರೆ. ಆ ಒಂದು ಆತ್ಮವಿಶ್ವಾಸದಲ್ಲಿ ಇದ್ದೇನೆ. ಖಂಡಿತವಾಗಿ ಇದು ಜನರು ನಿಮ್ಮೆಲ್ಲರ ನೀವೆಲ್ಲರೂ ನೋಡಬೇಕಾದ ಸಿನಿಮಾ ಇದು, ತುಂಬ ಜನರು ನೋಡುವ ಸಿನಿಮಾ ಆಗಿರುತ್ತೆ ಆಗ್ತದೆ ಅಂತ ಭಾರಿ ಆತ್ಮವಿಶ್ವಾಸ ಇದ್ದೇನೆ ನಾನು.
Thank you sir, ಒಳ್ಳೇದಾಗಲಿ.
Thank you, okay, thank you, thank you.
Thank you, thank you.